ಮಹಾಚೇತನಕ್ಕೆ ವಂದಿಸುತ್ತಾ ಈ ಸುಂದರ ಸಂಜೆಯ ಸಮಾರಂಭದಲ್ಲಿ ಪಾಲ್ಗೊಂಡಂತಹ ಕಲ್ಯಾಣ ಕರ್ನಾಟಕ ವೇದಿಕೆಯ ರಾಜ್ಯಾಧ್ಯಕ್ಷರಂತ ಶಿವಕುಮಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ಕಲ್ಯಾಣ ಕರ್ನಾಟಕ ವೇದಿಕೆಯ ಪದಾಧಿಕಾರಿಗಳೇ ಹಾಗೂ ಸದಸ್ಯರೇ, ಈ ಸುಂದರ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಕರ್ನಾಟಕ ಅಭಿಮಾನಿಗಳೇ, ರಾಜಕೀಯ ಮುತ್ಸದ್ದಿಗಳೇ ಮತ್ತು ಕಲಾವಿದರೇ, ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ನಾವು ಬರಂಗಿರಲಿಲ್ಲ ಇವತ್ತು. ನಿನ್ನೆ ಬೆಳಗ್ಗೆ ಅಶೋಕ್ ಕುಮಾರ್ ಅವರು 6 ಗಂಟೆಗೆ ಮಠದಲ್ಲಿದ್ದರು. ಬಹುಶಃ 10 ನಿಮಿಷ ಆಗಲಿ ತಾವು ಬಂದು ಹೋಗಲೇಬೇಕು ಅಂತೇಳಿ. 10 ನಿಮಿಷ ಕಾರ್ಯಕ್ರಮದಲ್ಲಿ ಇರೋದು ದೊಡ್ಡದಲ್ಲ, ಆದರೆ ಬೆಂಗಳೂರು ಹಾಸನಿಂದ ಬೆಂಗಳೂರಿಗೆ ಬರಬೇಕು ಅಂದರೆ 3.5 ಗಂಟೆ, ಮತ್ತೆ ಹೋಗ್ಲಿಕ್ಕೆ 3.5 ಗಂಟೆ, ಆ 7 ಗಂಟೆ ಆಗಿಬಿಡುತ್ತಲ್ಲ, ಹೇಗೆ ಯೋಚನೆ ಅಂತ ಹೇಳಿ ಇವತ್ತು ಸಾಯಂಕಾಲ ನಾವು ಸಕಲೇಶ್ಪುರದ ಕಾರ್ಯಕ್ರಮದಲ್ಲಿ ಇರಬೇಕಾಗಿದ್ದರಿಂದ ಬಹಳ ಒತ್ತಡ ಇತ್ತು. ಅವರ ಅಭಿಮಾನಕ್ಕೆ ಮತ್ತು ಅವರ ನಮ್ಮ ಮೇಲಿಟ್ಟಂಥ ಪ್ರೀತಿ ವಿಶ್ವಾಸಕ್ಕೆ ನಾವಿವತ್ತು ಬರಬೇಕಾಯಿತು. ನಾವು ಬರ್ತಾ ಯೋಚನೆ ಮಾಡ್ತಾ ಬಂದ್ವಿ, 4 ಗಂಟೆಗೆ ಹೋಗಿ 5 ಗಂಟೆಗೆ ಅಲ್ಲಿಂದ ಬಿಟ್ಬಿಡ್ಬೇಕು ಅಂಥೇಳಿ. ಗುರುರಾಜ್ ಅವರು ನೋಡಿದ ತಕ್ಷಣವೇ ನಮಗನ್ಸಿದ್ದೇನು ಅಂತಂದರೆ, ಅವ್ರು ಮಾತಾಡಿದ ಮೇಲೇ ನಾವು ಮಾತಾಡಬೇಕು ಅಂತ ಅನಿಸ್ಲಿಕ್ಕೆ ಪ್ರಾರಂಭ ಆಯಿತು. ಯಾಕೆ ಅಂತಂದರೆ, ಕನ್ನಡ ಅಂದ ತಕ್ಷಣವೇ ಕಲಾವಿದರು ನೆನಪು ಆಗ್ತಾರೆ ಫಸ್ಟ್. ನಮ್ಮ ಚಿತ್ರ ಕಲಾವಿದರಿದ್ದಾರೆ, ಕಿರುತೆರೆ ಕಲಾವಿದರಿದ್ದಾರೆ. ನಮ್ಮ ಗುರುರಾಜ್ ಅವರನ್ನ ನಾವು ಯಾವತ್ತಿಂದ ನೋಡಿದೀವಿ ಅಥವಾ ಕೇಳಿದೀವಿ ಅಂತಂದ್ರೆ, ಬಹಳ ಹತ್ತಿರದಲ್ಲಿ ಅವ್ರನ್ನ ನೋಡಿಲ್ಲ ನಾವು. ನಾವು 3 ಅಥವಾ 2ನೇ ಕ್ಲಾಸ್ ಇರಬೇಕು ಅಂತ ಅನ್ಸುತ್ತೆ. ನಾವು ಉತ್ತರ ಕರ್ನಾಟಕದವರೇ. ಹಾಗಾಗಿ ನಮ್ಮ ಪಕ್ಕದ ಮನೆಯಲ್ಲಿ ಒಬ್ರು ಹಾರ್ಮೋನಿ ಮೇಷ್ಟ್ರು ಇದ್ರು. ಅವ್ರ ಹಾರ್ಮೋನಿ ತಳ್ಳೋ ಹಾರ್ಮೋನಿಗಳು ಅವಾಗ ಇವಾಗೆಲ್ಲ ಆಟೋಮೆಟಿಕ್ ಇರಲಿಲ್ಲ. ಒಬ್ರು ತಳ್ತಾ ಇರಬೇಕು, ಒಬ್ರು ಬಾರಿಸ್ತಾ ಇರಬೇಕು. ಆ ಥರದ ಹಾರ್ಮೋನಿಯನ್ನ ತಳ್ಳಲಿಕ್ಕೆ ಯಾರೊಬ್ಬರು ಹುಡುಗನ ಇಟ್ಕೊಂಡವರು. ಆ ತಳ್ಳೋ ಹಾರ್ಮೋನಿಗೆ ನಮ್ಮನ್ನ ತಳ್ಳೋದಕ್ಕೆ ಇಟ್ಟುಕೊಂಡಾಗ, ತಾಯಿ ಸತ್ತ ಮೇಲೆ ತವರಿಗೆಂದು ಹೋಗಬಾರದೆಮ್ಮ, ನಾಯಿಗಿಂತ ಕಡಿಯಾಗಿ ಹೋಗಿತ್ತು ನನ್ನ ಬಾಳು ಕೇಳುವಂಥ ಹಾಡು ನಮಗೀಗ 30 ವರ್ಷದ ಮೇಲೆ ಬಹುಶಃ 20 ವರ್ಷದ ಹಿಂದೆ ಕೇಳಿದಂಥ ಹಾಡು ಈಗಲೂ ನಮಗೆ ಅದು ಬಾಯ್ಪಾಠ ಆಗಿದೆ. ಅದು ಬಹುಶಃ ಗುರುರಾಜ್ ಅವರ ಧ್ವನಿ ಅಂತಂದ್ರೆ ಒಂದು ಸಲ ಕೇಳಿದ್ರೆ ಮತ್ತೆ ಮರೀಲಿಕ್ಕೆ ಆಗದೇ ಇರುವಂಥ ಧ್ವನಿ ಅಂತೇಳಿ ನಾವಾದರೂ ಕೂಡ ಭಾವಿಸ್ಕೊಂಡಿದ್ದೀವಿ.